ಕಿವಿಗಳು ಇವತ್ತು ಕೇಳಬಹುದು ಅಥವಾ ಅವತ್ತು ಕೇಳಿದವರಿಗೆ ಇವತ್ತು ಕೇಳಬೇಕು ಅಂತೇಳಿ ಆಗ್ಬೋದು.
ಹೌದು.
ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ ಅಂತ ಹೇಳುವಂಥದ್ದನ್ನು ನಿಮ್ಮ ವಾಯ್ಸಲ್ಲಿ ಒಮ್ಮೆ ನಮ್ಮ ಅಭಿಮಾನಿಗಳಿಗೆ ಅಥವಾ ವೀಕ್ಷಕರಿಗೆ ಒಮ್ಮೆ ತಿಳಿಸಿಕೊಡಿ.
ಹೌದು. ಹೌದು ಸರ್. yakshagana ದ ಕಲಾಭಿಮಾನಿಗಳೇ, ಕಲಾ ಪ್ರೇಮಿಗಳೇ, ಕಲಾ ಬಂಧುಗಳೇ, ಕಲಾ ರಸಿಕರೇ, ಹಿಂದೆಂದೂ ನೋಡಿರದ, ಮುಂದೆಂದೂ ಕಾಣಸಿಗದ, ಹಿಂದೆ ಬಂದು ನೋಡಿ ನಕ್ಕು ನಲಿಯತಕ್ಕಂತಹ ಒಂದೇ ಒಂದು ಸುಂದರ yakshagana ದ ಕಲೆ, yakshagana ದ ಪ್ರಸಂಗ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ ಕಲಾಭಿಮಾನಿಗಳೇ, ಕಲಾಪ್ರೇಮಿಗಳೇ.
ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಮೋಹನ್ ಆಚಳ್ಳಿ, ನೀವು ಹೆಸರು ಕೇಳಿರ್ಬೋದು, ಗುತ್ತಿಗಾರಿನ ಒಬ್ಬರು ಹಿರಿಯ ಕಲಾವಿದ. yakshagana ಇರ್ಬೋದು, ನಾಟಕ ಇರ್ಬೋದು, ಅದರಲ್ಲೂ ವಿಶೇಷವಾಗಿ ಒಂದು ಕಾರ್ಯಕ್ರಮದ ಅನೌನ್ಸ್ಮೆಂಟ್, ಅದರ ವೀಕ್ಷಕ ವಿವರಣೆಯನ್ನು ಮಾಡ್ತಿರ್ತಕ್ಕಂತಹ ಮೋಹನ್ ಆಚಳ್ಳಿ ಹಿರಿಯ ಕಲಾವಿದರನ್ನು ಒಂದು ಪರಿಚಯವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ಅವರ ಪರಿಚಯ ಮತ್ತು ಅವರು ಹೇಗೆಲ್ಲ ಎಷ್ಟು ವರ್ಷದಿಂದ ಕಲಾವಿದರಾಗಿದ್ದಾರೆ ಅಂತೇಳಿ ತಿಳ್ಕೊಂಡು ಬರೋಣ. ಮೋಹನ್ ಆಚೋಳಿ ಅಂದರೆ ಗುತ್ತಿಗಾರಿನ ಸುಮಾರು ನಲವತ್ತು ವರ್ಷಕ್ಕೆ ಹಿಂದೆ ಒಂದು ಕಾರ್ಯಕ್ರಮದ ನಿರೂಪಣೆ ಇರ್ಬೋದು. ಆಗೆಲ್ಲ ಮೈಕದಲ್ಲಿ ಅನೌನ್ಸ್ ಇತ್ತು. ಆ ಅನೌನ್ಸ್ನಲ್ಲಿ ನಮ್ಮ ಮೋಹನಣ್ಣ ವಾಯ್ಸನ್ನು ನಾನು ಬಾರಿ ಬಾಲ್ಯದಲ್ಲಿ ಕೇಳಿದವ. ಈ ಮೋಹನಣ್ಣ ಯಾರು ಅಂತೇಳಿ ನಮಗೆ ಇತ್ತೀಚೆಗಷ್ಟೇ ಪರಿಚಯ ಆಯಿತು. ಅಂದರೆ ಒಂದು yakshagana ದ ಒಂದು ಮೈಕ ಬರ್ತದೆ, ಬೀದಿ ಬೀದಿಯಲ್ಲಿ ಹಳ್ಳಿಗಳಲ್ಲಿ ಮೈಕ ಬರ್ತದೆ ಅಂತ ಹೇಳುವಾಗ ನಾವೆಲ್ಲ ಓಡ್ತಿದ್ದೆವು. ಆಗ ಅದರಲ್ಲಿ ಕೂತುಕೊಂಡು ವಾಯ್ಸನ್ನು ಹೇಳ್ತಿದ್ದಂಥವರು ಇವರೇ ಮೋಹನ್ ಆಚೋಳಿ. ಇವರನ್ನು ಇವತ್ತೊಂದು ಪರಿಚಯವನ್ನು ಮಾಡ್ತಾ ಇದ್ದೇನೆ. ಮೋಹನಣ್ಣ, ನಿಮಗೆ ಸ್ವಾಗತ.
ನಮಸ್ತೆ.
ಮೋಹನಣ್ಣ, ತಾವು ಒಂದು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮದ ನಿರೂಪಣೆ, ಮೈಕ್ ಅನೌನ್ಸನ್ನು ಮಾಡ್ತಾ ಇದ್ದೀರಾ?
ಸಾಮಾನ್ಯ ಒಂದು ನಲವತ್ತು ವರ್ಷದಿಂದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಿರೂಪಣೆಗೆ, ಹೌದು, ಅನೌನ್ಸ್ಮೆಂಟಿಗೆ.
ನಿರೂಪಣೆ, ಮೈಕ್ ಅನೌನ್ಸ್, ಮೈನಾಗಿ ಮೈಕ್ ಅನೌನ್ಸ್ ನಿಮ್ಮದು.
ಹೌದು ಹೌದು.
ಓಕೆ,
ಇನ್ನಿತರ ಶಾರದೋತ್ಸವ, ಗಣೇಶೋತ್ಸವ, ಶ್ರೀಕೃಷ್ಣ ಜನ್ಮಾಷ್ಟಮಿ ಇಂಥ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ನಿರೂಪಣೆಗೆ ಹೋಗ್ತಿದ್ದೆ.
ಹೋಗ್ತಾ ಇದ್ದೀರಲ್ವ?
ಹೌದು.
ಸರಿ, ಈಗ ನಿಮ್ಮ ಪರಿಚಯವನ್ನು ನಮಗೆ ತಿಳಿಸಿಕೊಡಿ.
ಸರಿ. ನನ್ನ ಮನೆ ಗುತ್ತಿಗಾರಿ, ಆಯಿತಾ.
ಸರಿ,
ಸಾಮಾನ್ಯ ನಲವತ್ತು ವರ್ಷ ಅಂದರೆ ನಾನು ಹುಟ್ಟಿ ಬೆಳೆದದ್ದು ಇದೇ ಊರಲ್ಲಿ.
ಇದೇ
ನಲವತ್ತೈವತ್ತು ವರ್ಷದಿಂದ ಗುತ್ತಿಗಾರಿಯಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಮನೆ ಅದು ಇದೆಲ್ಲ ಗುತ್ತಿಗಾರಲ್ಲಿ.
ಗುತ್ತಿಗಾರಲ್ಲಿ. ಹೌದು. ನಿಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಕೂಡ ಕೊಟ್ಟಿದ್ದೀರಾ, ಒಳ್ಳೊಳ್ಳೆಯ ವ್ಯವಸ್ಥೆಯಲ್ಲಿ ಮಕ್ಕಳು ಇದ್ದಾರೆ.
ಹೌದು ಹೌದು.
ಒಂದು ಉತ್ತಮ ಒಬ್ಬ ಸಾಮಾನ್ಯ ವ್ಯಕ್ತಿಯಾದರೂ ಒಳ್ಳೆಯ ಒಂದು ಜೀವನವನ್ನು ಮಾಡ್ತಾ ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಒಬ್ಬ ಸಮಾಜಕ್ಕೆ ಒಬ್ಬ ಕಾನೂನು ಕಲಿತಂತಹ ಒಬ್ಬ ವಿದ್ಯಾರ್ಥಿಯನ್ನು ಕೂಡ ಕೊಟ್ಟಿದ್ದೀರಾ.
ಹೌದು. ಹೌದು.
ಆ ಕಾನೂನು ವಿದ್ಯಾರ್ಥಿ ಕಲಿತು ಈಗ ಹೈಕೋರ್ಟಲ್ಲಿ ತನ್ನ ವಕಾಲತ್ತನ್ನು ನಿರ್ವಹಣೆ ಮಾಡ್ತಾ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹೌದು.
ಉಳಿದ ಮಕ್ಕಳು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ, ತಂದೆಯಂತೆ ಮಕ್ಕಳು ಕೂಡ ಸಮಾಜದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಇದ್ದಾರೆ.
ಹೌದು.
ಅದು ಕೂಡ ನಮಗೆ ಸಂತಸದ ವಿಚಾರ.
ಹೌದು.
ಈಗ ನಿಮಗೆ ಈ ಅನೌನ್ಸ್ಮೆಂಟಿಗೆ ಅಂದರೆ ಮೈಕಕ್ಕೆ ಬರಲಿಕ್ಕೆ, ಅಂದರೆ ವೇದಿಕೆಗೆ ಬರಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ.
ಹೌದು,
ಅಂದರೆ ಹಿಂದಿನ ಕಾಲದಲ್ಲಿ ತುಂಬ ಕಷ್ಟ ಇತ್ತು.
ಅಷ್ಟೇ ಇತ್ತು.
ಆದರೂ ಕೂಡ ಆ ಮೋಹನಣ್ಣನ ವಾಯ್ಸ್ ನಮಗೆ ಅಂದರೆ ಇಡೀ ಪ್ರಪಂಚಕ್ಕೆ ಗೊತ್ತಿರ್ಬೋದು. ಯಾಕಂತ ಹೇಳಿದರೆ ಆ ಏಜಲ್ಲಿ ನಲವತ್ತು ವರ್ಷಕ್ಕೆ ಹಿಂದೆ ಇದ್ದವರಿಗೆ ಎಲ್ಲೆಲ್ಲೋ ಇರ್ಬೋದು.
ಹೌದು.
ಆ ಏಜಿನವರಿಗೆ ಕೂಡ ಆ ಟೈಮಲ್ಲಿ ನಿಮಗೊಂದು ವೇದಿಕೆ ಸಿಕ್ಕಿದೆ ಅಂತ ಹೇಳಿದರೆ ನೀವು ಹೇಗೆ ಹೇಳ್ತೀರಿ ಅದನ್ನು?
ಸಾಮಾನ್ಯವಾಗಿ ಆ ಸಂದರ್ಭದಲ್ಲಿ ಚುನಾವಣೆಯ ಸಂದರ್ಭ ಬರ್ತಿತ್ತು. ಚುನಾವಣೆಯ ಸಂದರ್ಭದಲ್ಲಿ ಮೈಕ್ ಅನೌನ್ಸ್ಮೆಂಟಿಗೆ ಅಂತೇಳಿದರೆ ಸಾಮಾನ್ಯ ಇಲ್ಲಿ ಹತ್ತಿರದಲ್ಲಿ ಯಾರು ಇರಲಿಲ್ಲ.
ಹಾಂ ಹಾಂ
ಸುಳ್ಯದಿಂದ ಅಥವಾ ಇನ್ನು ಬೇರೆ ಎಲ್ಲೆಲ್ಲಿಂದೋ ಬರ್ತಿದ್ದರು.
ಹಾಂ
ಹಾಗೆ ಅದನ್ನು ಕೇಳ್ತಾ ಇದ್ದೆ, ಕೇಳಿ ಕೇಳಿ ನಾನು ಅಭ್ಯಾಸ ಮಾಡಿಕೊಂಡೆ.
ಹಾಂ
ಅಭ್ಯಾಸ ಮಾಡಿದ ನಂತರ ಚುನಾವಣೆಯ ಸಂದರ್ಭದಲ್ಲಿ ಒಮ್ಮೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅನೌನ್ಸ್ಮೆಂಟಿಗೆ ಹೋಗಬೇಕಾಗಿತ್ತು.
ಹಾಂ ಹಾಂ ನೀವೇ ಹೋಗಿದ್ರಿ?
ಆಗ ನಾನೇ ಹೋಗಿದ್ದೆ.
ಹಾಂ
ಕೇವಲ ನನಗೆ ಒಂದು ಒಂದೇ ಒಂದು ವಾರದಲ್ಲಿ ಅದರ ಬಗ್ಗೆ ಪ್ರಾಕ್ಟೀಸ್ ಆಯಿತು.
ಹಾಂ ಹೌದಲ್ಲ, ನಿಮ್ಮದು ವೃತ್ತಿ ಅಂದರೆ ನಿಮಗೆ ಆ ಪಕ್ಷ ಈ ಪಕ್ಷ ಯಾವುದು ಯಾರು ಕರೆದ್ರು ಕೂಡ ಹೋಗ್ತಿದ್ರಿ, ನಿಮ್ಮ ವೃತ್ತಿಯನ್ನು ಮಾಡ್ತಾ ಇದ್ರಿ.
ಹೌದು ಹೌದು, ಯಾವುದಿಲ್ಲ. ಹೌದು ಹೌದು, ನನ್ನ ವೃತ್ತಿಯನ್ನು ನಾನು ಮಾಡ್ತಾಯಿದ್ದೆ.
ಸರಿ,
ಹೌದು. ಅಥವಾ ಇನ್ನಿತ ಈ ಥರ yakshagana ದ ಸಂದರ್ಭ ಬಂದಾಗ yakshagana ದ ಬಗ್ಗೆ ಕೂಡ ಪ್ರಚಾರಕ್ಕೆ ಹೋಗ್ತಾಯಿದ್ದೆ.
ಹೋಗ್ತಾ ಇದ್ರಿ. ಹಾಂ,
ಇಲ್ಲಿಂತಲ್ಲ, ದೂರದ ಊರಿಗೆ ಕೂಡ ನಾವು ಹೋಗಿದ್ದೇವೆ.
ದೂರ ದೂರದ ಊರಿಗೆಲ್ಲ ಅನೌನ್ಸ್ಗೆ ಹೋಗ್ತಾ ಇದ್ರಿ.
ಹೌದು. ಒಂದು ಸಂದರ್ಭದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮಡಿಕೇರಿ, ವಿರಾಜಪೇಟೆ, ಸೋಮವಾರಪೇಟೆ ಸೈಡ್ ಕೂಡ ಹೋಗಿದ್ದೆ ನಾನು ಚುನಾವಣೆಯ ಸಂದರ್ಭದಲ್ಲಿ.
ಓ, ಚುನಾವಣೆ ಸಂದರ್ಭದಲ್ಲಿ.
ಒಂದು ವಾರ ಬಿಟ್ಟು ಅಲ್ಲೇ ಉಳ್ಕೊಂಡು ಆ ನಂತರ ಇಲ್ಲಿಗೆ ಬಂದದ್ದು.
ಹಾಂ ಹಾಂ, ಒಳ್ಳೆ ಒಳ್ಳೆಯ ಅನುಭವ, ದೂರ ದೂರದ ಊರಿಗೆಲ್ಲ ಹೋಗಲಿಕ್ಕೆ ಅವಕಾಶ ಆಗಿದೆ.
ಅಂಥ ಸಂದರ್ಭ ಕೂಡ ಇದೆ. ಹೌದು ಹೌದು
ಈಗಿನ ದಿನಗಳಲ್ಲಿ ನಿಮ್ಮ ಅನುಭವ ಕೇಳಲಿಕ್ಕೆ ತುಂಬ ಖುಷಿ ಆಗ್ತದೆ.
ಹೌದು.
ಮತ್ತು ನೀವು yakshagana ದ ಬಗ್ಗೆ ಹೇಗೆ, ಆಗಿನ ಆಗಿನ yakshagana ದ ಬಗ್ಗೆ ಸ್ವಲ್ಪ ಮಾಹಿತಿ.
ಆವಾಗ ಈಗ ಈಗಿನ ಸಂದರ್ಭದ ಹಾಗೆ ಅಲ್ಲ, ತುಂಬ yakshagana ದ ಮೇಳಗಳು ಇದ್ದವು.
ಹಾಂ,
ಆವಾಗ ವಾರದಲ್ಲಿ ಒಂದು ಯಕ್ಷಗಾನಗಳು ಈ ಗುತ್ತಿಗಾರಿನಲ್ಲಿ ನಡೀತಾ ಇತ್ತು.
ವಾರದಲ್ಲಿ ಒಂದು.
ವಾರದಲ್ಲಿ ಒಂದು yakshagana, ಬೇರೆ ಬೇರೆ ಮೇಳದವರದ್ದು, ಒಳ್ಳೆಯ ಹೆಸರಾಂತ ಸುಪ್ರಸಿದ್ಧ ಮೇಳದವರೆಲ್ಲ ಇದ್ದರು ಆಗ.
ಅಬ್ಬಾ. ಹಾಂ ಹಾಂ
ಈಗಲೂ ಇದ್ದಾವೆ ಕೆಲವು, ಆದರೆ ಈಗ ಮೊದಲಿನಷ್ಟು ದೊಡ್ಡ ಪ್ರಚಾರ ಇಲ್ಲ.
ಹಾಂ
ಯಾಕಂದರೆ ಈಗ yakshagana ನೋಡುವವರು ಕಡಿಮೆ ಆಗಿದ್ದಾರೆ.
ಹಾಂ ಹಾಂ ಹಾಂ
ಆಗ ಹಾಗಲ್ಲ, ಒಂದು yakshagana ಬಂತಂದರೆ ಒಂದೂವರೆ ಸಾವಿರ ಎರಡು ಸಾವಿರ ಜನ ಸೇರ್ತಿದ್ದರು.
ಒಂದೂವರೆಯಿಂದ ಎರಡು ಸಾವಿರ ಜನ ಗುತ್ತಿಗಾರಿನಲ್ಲಿ.
ಎರಡು ಸಾವಿರ ಗುತ್ತಿಗಾರಿನಲ್ಲಿ, ಇದು ನನಗೆ ಗೊತ್ತಿದ್ದ ಹಾಗೆ.
ಅಬ್ಬಾ. ಹಾಂ ಹಾಂ
ಅದು ತುಳು yakshagana yakshagana ಅಂದರೆ ಬಹಳ ಪ್ರೀತಿ ಇಲ್ಲಿನ ಜನಗಳಿಗೆ.
ಹೌದಲ್ಲ. ಹಾಂ ಹಾಂ ಹೌದಲ್ಲ, yakshagana.
ತುಂಬ ಜನ ಸೇರ್ತಿದ್ದರು. ಒಳ್ಳೆ ಒಳ್ಳೆ ಯಕ್ಷಗಾನಗಳು. ರಾತ್ರಿ ಬಂದು ಕೂತರೆ ಬೆಳಿಗ್ಗೆ ಆದರೂ ಎಂಥ ಚಳಿಯ ಸಂದರ್ಭದಲ್ಲೂ ಕೂಡ ಜನ ಸೇರ್ತಿದ್ದರು ಅಷ್ಟು.
ಹೌದಲ್ಲ. ಹಾಂ ಹಾಂ. ಆಗ yakshagana ದ ಬೆಳಕಿನ ವ್ಯವಸ್ಥೆ ಎಲ್ಲ ಹೇಗಿತ್ತು ಆಗ?
ಬೆಳಕಿನ ವ್ಯವಸ್ಥೆ ಅಂದರೆ ಇದಿತ್ತು, ಆಟದವರ yakshagana ದವರ ಹತ್ರ ಜನ್ರೇಟರ್ನ ವ್ಯವಸ್ಥೆ ಇರ್ತಿತ್ತು ಇರ್ತಿತ್ತು.
ಜನರೇಟರ್. ಹಾಂ, ಆಗ ಕೂಡ ಬೆಳಗಿನವರೆಗೆ ಯಕ್ಷಗಾನಗಳಾಗ್ತಾ ಇತ್ತು.
ಹೌದು, yakshagana ಆಗ್ತಿತ್ತು ಆಗ್ತಿತ್ತು.
ಆಗ ಯಕ್ಷಗಾನಕ್ಕೆ ಯಾರು ಇಲ್ಲಿ ಪೋಷಕರಾಗಿದ್ದರು? yakshagana ಮತ್ತು ಈಗ ಕಲಾಭಿಮಾನಿಗಳಿಗೆ ಒಂದು yakshagana ಆಗಬೇಕು ಅಂತಿದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಆಗ ಗುತ್ತಿಗಾರಿನಲ್ಲಿ ಆಗ್ತಿತ್ತು. ಯಾರು ಪೋಷಕರಾಗಿ ಸಹಕಾರ ಮಾಡ್ತಿದ್ರು? ಅದು ನಿಮ್ಮ ಬೆನ್ನನ್ನು ಯಾರು ತರ್ತಿದ್ರು, ಹುರಿದುಂಬಿಸ್ತಿದ್ದವರು ಯಾರು?
ಹಾಂ ಹಾಂ ಇಲ್ಲ, ಅಂದರೆ yakshagana ಅಂದರೆ ಈಗಿನಾಗೆ ನಿಮ್ಮ ಸಹಾಯಾರ್ಥ ವಗೈರೆ ಇಂಥದ್ದನ್ನೆಲ್ಲ ಆಡಿಸುವವರು ಬಹಳ ಕಡಿಮೆ ಆಗ.
ಹಾಂ ಹಾಂ,
ಆಗ ಮೇಳದವರೇ ಬಂದು ಆಡ್ತಿದ್ದರು, ಮೇಳದವರೇ ಬಂದು ಆಡ್ತಿದ್ದರು.
ಮೇಳದವರು.
ಮತ್ತು ಇನ್ನು ಕೆಲವು ಸಂಘ ಸಂಸ್ಥೆಗಳ
ಹಾಂ ಹಾಂ
ಪ್ರಾಯೋಜಕತ್ವದಲ್ಲಿ ಕೂಡ yakshagana ನಡೀತಿತ್ತು ನಡೀತಿತ್ತು ಹೌದು, ಹಾಗೆ.
ಯಕ್ಷಗಾನಗಳು ನಡೀತಿತ್ತು. ಸರಿ. ತುಂಬ ಯಕ್ಷಗಾನಗಳಾಗ್ತಾಯಿತ್ತು.
ಹೌದು ಹೌದು.
ಸ್ವಲ್ಪ ಜೋರು ಹೇಳುವ, ಚೂರು ಎದುರು ಬನ್ನಿ, ನೀವು ಚೂರು ಎದುರು ಬನ್ನಿ, ಸ್ವಲ್ಪ ಜೋರು ಹೇಳಿ.
ಹಾಂ ಸರಿ.
ಈಗ ಯಕ್ಷಗಾನದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿದಿರಿ. ನೀವು ಬೇರೆ ಯಾವುದು ಕಲೆ, ನಾಟಕ, ಹಾಡು ಇತ್ಯಾದಿ ಏನಾದ್ರು ಗೊತ್ತಿದೆಯಾ ನಿಮಗೆ?
ಹೌದು ಹೌದು, ನಾನು ನಾಟಕ ಕಲಾವಿದನೇ.
ನಾಟಕದ ಬಗ್ಗೆ ಸ್ವಲ್ಪ ಹೇಳಿ. ನಾಟಕ ಕಲಾವಿದ ನೀವು ಕೂಡ?
ಹೌದು ಹೌದು.
ಹಾಂ ಹಾಂ
ಸಾಮಾನ್ಯ ಆಗ ನಾನು ಶಾಲೆ ಬಿಟ್ಟ ನಂತರ ಯುವಕ ಮಂಡಲ ಇಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳಿದ್ದವು.
ಹಾಂ
ಈ ಸಂಘ ಸಂಸ್ಥೆಗಳ ಇದರಲ್ಲಿ ನಾವು ನಾಟಕವನ್ನು ಇಲ್ಲಿ ಗುತ್ತಿಗಾರಲ್ಲಿ ಆಡ್ತಿದ್ವಿ.
ಹಾಂ
ಮೊದಲು ಗುತ್ತಿಗೆ ಇದೇ ಗುತ್ತಿಗಾರ ಶಾಲೆಯಲ್ಲಿ ವಾರ ವಾರ್ಷಿಕೋತ್ಸವ ನಡೀತಾ ಇತ್ತು.
ಹಾಂ
ಆವಾಗ ಒಂದು ವರ್ಷ ಒಂದು ದಿವಸ ವಿದ್ಯಾರ್ಥಿಗಳದ್ದು, ಶಾಲೆ ವಿದ್ಯಾರ್ಥಿಗಳದ್ದು, ಮರುದಿನ ಹಳೆ ವಿದ್ಯಾರ್ಥಿಗಳದ್ದು ಅಂತೇಳಿ ನಡೀತಿತ್ತು.
ಹಾಂ.
ಎರಡು ದಿವಸ ನಡೀತಿತ್ತು ಮೊದಲು.
ಓ, ಎರಡು ದಿವಸದ ಕಾರ್ಯಕ್ರಮ, ರಾತ್ರಿ ಹಗಲ?
ಎರಡು ಎರಡು ದಿವಸ ನಡೀತಿತ್ತು. ಹಾಂ, ರಾತ್ರಿ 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 ಗುತ್ತಿಗಾರಿನಲ್ಲಿ ಎರಡು ದಿವಸ ನಡೀತಿತ್ತು.
ರಾತ್ರಿ ಗುತ್ತಿಗಾರಿನಲ್ಲಿ. ಹಾಂ. ಯುವಕ ಮಂಡಳ ಯುವಕ ಮಂಡಳ ರಿಜಿಸ್ಟರ್ಡ್ ಗುತ್ತಿಗಾರು, ಇದರ ಸಕ್ರಿಯ ಸದಸ್ಯರು ನೀವು ಆಗ.
ಹಾಂ, ಗುತ್ತಿಗಾರ. ಹೌದು ಹೌದು ಹೌದು.
ಹಾಂ, ಈಗ ಪೋಷಕರು.
ಪೋಷಕರು.
ಹಾಂ
ಆವಾಗ ನಡೀತಾ ಇತ್ತು.
ಹಾಂ.
ಎರಡು ದಿವಸದಲ್ಲೂ ಕೂಡ ಅದು ಬಹಳಷ್ಟು ಜನ ಸೇರ್ತಿದ್ದರು.
ಸೇರ್ತಿದ್ರಾ?
ಹೌದು, ನಾಟಕೋತ್ಸವ ಮಾಡಿದ್ದೇನೆ.
ನೀವು ನಾಟಕದಲ್ಲಿ ಪಾತ್ರ ಮಾಡಿದ್ದೀರಾ? ಹಾಂ, ಯಾವುದೆಲ್ಲ ಪಾತ್ರ ಮಾಡಿದ್ದೀರಾ?
ನಾನು ಹೆಚ್ಚಿಗೆ ಲೇಡಿ ಪಾರ್ಟ್ ಮಾಡ್ತಿದ್ದೆ.
ಲೇಡಿ ಪಾರ್ಟ್.
ಹೌದು, ಆಯಿತಾ.
ಹಾಂ ಹಾಂ.
ಎಲ್ಲ ನಾಟಕದಲ್ಲಿ ಹೆಚ್ಚಿನ ಅಂಶ ನನಗೆ ಲೇಡಿ ಪಾರ್ಟೇ ಕೊಡ್ತೀವಿ. ಕಥಾನಾಯಕಿ ಅಂದರೆ ಅದು ನನಗೆ ಅಂತೇಳಿ ಲೆಕ್ಕ.
ಕಥಾನಾಯಕಿ ಅಂತ ಹೇಳಿದರೆ ಮೋಹನಣ್ಣ.
ಬೇರೆ ಯಾರು?
ಯಾವುದೆಲ್ಲ ಆಗ ನಾಟಕದ ಹೆಸರುಗಳು?
ಸಾಮಾನ್ಯ ಅದೇ ಕಾವೇರಿ, ಬಯ್ಯ ಮಲ್ಲಿಗೆ, ಗಾಳಿ ದಿಕ್ಕಿನ ತುಡರು, ಮತ್ತು ಸಾದಿದ ಬೊಲ್ಪು, ಮರ್ಲೇದಿ, ಮತ್ತು ಬಂಗಾರದ ಕೊರಲು, ಬಂಗಾರದ ಬಿಸತ್ತಿ, ಇಂಥ ಹಲವಾರು ನಾಟಕಗಳು.
ಹಾಂ, ಬಂಗಾರದ ಬೀಸತಿ.
ಗೋಪಾಲ್, ಹೌದು, ಬಂಗಾರದ ಬಿಸತ್ತಿ ಅಂತ ನಾಟಕ ಇತ್ತು.
ಅಬ್ಬಾ, ಬಂಗಾರದ ಬೀಸತಿ, ಬೀಸತಿ ಬಂಗಾರದ ವಾಂಡ್ಲ ಪೆಟ್ಟು ಪೆಟ್ಟಿ.
ಹೌದು, ಇವರು ಆಯ್ತಲ್ಲ.
ಬಂಗಾರದ ಬೀಸತಿ ಅಂತ ಹೇಳುವ ನಾಟಕ.
ಹೌದೌದು.
ಅದರಲ್ಲಿ ನಿಮ್ಗೆ ಯಾವುದು ಪಾರ್ಟ್ ಇತ್ತು?
ಅದರಲ್ಲಿ ನಾನು ಲೇಡಿ ಪಾರ್ಟ್, ಈಗ ನನಗೆ ಅದರ ಹೆಸರು ಮರೆತು ಹೋಯಿತು.
ಲೇಡಿ ಪಾರ್ಟ್, ಬಂಗಾರದ ಬೀಸತಿಯಲ್ಲಿ ಲೇಡಿ ಪಾರ್ಟ್.
ಹೌದು, ಎಲ್ಲದರ ಎಲ್ಲದರಲ್ಲಿ ಲೇಡಿ ಪಾರ್ಟೇ ಮಾಡ್ತಿದ್ದೆ ಅದರಲ್ಲಿ.
ಹಾಂ ಹಾಂ.
ಹೌದು ಹೌದು ಹೌದು, ಅದು ನನಗೇನೆ.
ಸ್ತ್ರೀವೇಷ ಅಂದರೆ ನಿಮಗೆ ಅಚ್ಚುಮೆಚ್ಚು. ಓ, ನಿಮಗೆ ಫಿಕ್ಸ್ ಅದು.
ಅದು ಬೇರೆ ಯಾರಾದರೂ ನೀವು ಮಾಡಿ ಅಂತ ಹೇಳಿದರೆ ಅದು ಮಾಡುವವರು ಇರಲಿಲ್ಲ ಆಗ.
ಹಾಂ ಹಾಂ. ಆಗ ಯಾರು ನಿಮ್ಮೊಟ್ಟಿಗೆ ಸೇರಿಕೊಳ್ತಾ ಇದ್ರು ನಾಟಕಕ್ಕೆಲ್ಲ?
ಆವಾಗ ನನಗೆ ತುಂಬ ನಮಗೆ ಪ್ರೋತ್ಸಾಹ ಕೊಡ್ತಿದ್ದದ್ದು ನಮ್ಮ ಮುಳಿಯ ತಿಮ್ಮಪ್ಪಯ್ಯರು, ಮಾಜಿ ಮಂಡಲ ಪ್ರಧಾನರು ಅವರು.
ಮಾಜಿ ಮಂಡಲ ಪ್ರಧಾನರು.
ಹೌದು, ಗುತ್ತಿಗೆ ಅವರು.
ಓಹೋ, ಅವರು ನಿಮ್ಮ ಸ- ಸಮಾನ ವಯಸ್ಕರು.
ಹೌದೌದು, ಯುವಕ ಮಂಡಲ ಅಧ್ಯಕ್ಷ ಕೂಡ ಆಗಿದ್ದಾರೆ.
ಯುವಕ ಮಂಡಲ ಗುತ್ತಿಗಾರಿನಲ್ಲಿ ಅತ್ಯುತ್ತಮ ಒಂದು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ಅವತ್ತು ಇವ ಇವತ್ತು ಕೂಡ ಇವತ್ತಿಗೆ ಕೂಡ ಅವರು ಮುಳಿಯ ತಿಮ್ಮಪ್ಪಯ್ಯರು ಅಂತ ಹೇಳಿದರೆ ಅದು ಅವರು ತಿಮ್ಮಪ್ಪಯ್ಯರೇ ಯಾವತ್ತೂ ಕೂಡ.
ಹೌದು, ನೀಡಿದ್ದಾರೆ. ಹೌದೌದು, ಅಲ್ಲ, ಜನ ಜನಪ್ರಿಯ, ಹೌದು, ಜನಪ್ರಿಯ ವ್ಯಕ್ತಿಯವರು ಅಂತ.
ಅದಕ್ಕೆ ಬದಲಿ ಹೆಸರಿಲ್ಲ. ತಿಮ್ಮಪ್ಪಯ್ಯರು ಅಂತ ಜನಪ್ರಿಯ ವ್ಯಕ್ತಿ. ಮತ್ತು ಯಾರಿಗೂ ಕೂಡ ತನ್ನ ಮನೆ ಬಾಗಿಲಿಗೆ ಹೋದಾಗ ಒಂದು ಅದನ್ನು ಒಂದು ಅಷ್ಟು ಚೆಂದಾಗಿ ನಮಗೆ ಶ್ರೀಮಂತರು ಬಡವರು ಅಂತ ಹೇಳುವಂಥ ಒಂದು ವಿಚಾರವನ್ನು ಕಾಣದ ತುಂಬ ಮಂದಿ ಅಂಥವರು ಇದ್ದಾರೆ.
ಹೌದು ಹೌದು ಹೌದು
ಅದರಲ್ಲಿ ನಮ್ಮ ಮಂಡ ಮಾಜಿ ಮಂಡಲ ಪ್ರಧಾನರು ತಿಮ್ಮಪ್ಪಯ್ಯರು ಕೂಡ ಆಗಿನ ಪೋಷಕರು ದಿವಂಗತರಾಗಿದ್ದಾರೆ.
ಹೌದೌದು, ತಿಮ್ಮಪ್ಪಯ್ಯ. ಹೌದು.
ಅವರು ಕೂಡ
ಅವರ ಅಣ್ಣ ಅಲ್ಲ ಗಂಗಾಧರ.
ಅವರ ಅಣ್ಣ ಅವರ ಅಣ್ಣ ಗಂಗಾಧರ ಭಟ್ ಕೂಡ ಒಳ್ಳೆಯ ಒಂದು ಸಹಕಾರವನ್ನು ಸಮಾಜಕ್ಕೆ ಮಾಡಿದವರು.
ಹೌದು, ಅವರು ಕೂಡ ಸಮಾಜ ಸೇವೆ ಹೌದು, ಸಹಕಾರ, ಹೌದು ಹೌದು.
ಅವರ ಮಗ ಮುಳಿಯ ಕೇಶವಣ್ಣ ಕೂಡ ಒಳ್ಳೆಯ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ.
ಕೇಶವ ಭಟ್. ಹೌದು ಹೌದು, ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ಇದ್ದಾರೆ.
ಎಲ್ಲ ಸಂಘ ಸಂಸ್ಥೆಗಳಿಗೆ ಎಲ್ಲ ಸಂಘ ಸಂಸ್ಥೆಗಳಿಗೆ ಒಂದು ಬೆನ್ನೆಲುಬು, ಎಲ್ಲವರು ಬೆನ್ನೆಲುಬೆ.
ಒಳ್ಳೆ ಜನಪ್ರಿಯತೆ. ಹೌದು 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 ಹಾಗೆ ಅಂಥವರ ಮನೆತನವೇ ಆ ಆ ಥರದಲ್ಲಿ ಉಂಟು.
ಆದರೆ ನಮ್ಮ ಗುತ್ತಿಗಾರಿನಲ್ಲಿ ಎಲ್ ಮುಳಿಯ ಅಂತ ಹೇಳಿದರೆ ಬಂಗಾರವೇ ಹಾಗೆ.
ಹೌದು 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 ಹೌದು, ಅವರು ತುಂಬ ಪ್ರೋತ್ಸಾಹ ಕೊಡ್ತಿದ್ರು.
ಹಾಂ ಹಾಂ ಅವರು ಕೂಡ yakshagana ಅಲ್ಲ, ನಾಟಕದಲ್ಲಿ ನಾಟಕದ ಅಭಿನಯ ಮಾಡ್ತಾಯಿದ್ರು.
ನಾಟಕದಲ್ಲಿ ಅಭಿನಯ ಮಾಡ್ತಾರೆ. ಹೌದೌದು, ಮಾಡ್ತಾಯಿದ್ರು ಮಾಡ್ತಾಯಿದ್ರು.
ಯಾವ ಒಂದು
ಅವರಂದರೆ ಇದರಲ್ಲೆಲ್ಲ ಕೆಲವು ಡಾಕ್ಟರ್ ಪಾತ್ರಗಳು ಇಂಥದ್ದೆಲ್ಲ ಬರ್ತದೆ ಸ್ವಲ್ಪ, ಅಂಥ ಪಾತ್ರಗಳನ್ನು ಅವರು ಮಾಡ್ತಿದ್ರು.
ಹಾಂ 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 ಅವರಿಗೆ ಹಾಂ ಅಂತ ಒಂದು ದೊಡ್ಡ ಕೊಡುಗೆಗಳು.
ಹೌದು ಹೌದು ಹೌದು,
ಆಗ ಯುವಕ ಮಂಡಳ ತುಂಬ ಸಕ್ರಿಯ ಆಗಿತ್ತು ಈಗ ಕೂಡ ಸಕ್ರಿಯ ಆಗಿದೆ.
ಸಕ್ರಿಯ ಆಯಿತು. ಹೌದು, ಅಲ್ಲಿ ಕಲಾವಿದರಿಲ್ಲ ಅಂತಲ್ಲ, ಇದ್ದಾರೆ, ಆದರೆ ಅದನ್ನು ಪ್ರೋತ್ಸಾಹಿಸುವವರು ಮಾತ್ರ ಸ್ವಲ್ಪ ಕಡಿಮೆ ಅಂತ ಹೇಳೋದು ಒಂದು ರೀತಿಯಲ್ಲಿ.
ಕಡಿಮೆ ಕಡಿಮೆ.
ಯಾಕಂದರೆ ನಾವು ಅದನ್ನು ಮಾಡುವ ಈಗ ತುಂಬ ಹುಡುಗರು ಇದ್ದಾರೆ, ಎಲ್ಲ ಅವರು ಬೇರೆ ಬೇರೆ, ಆದರೆ ಅವರಲ್ಲಿ ಪ್ರತಿಭೆ ಉಂಟು.
ಹೌದು ಹೌದು.
ಆ ಪ್ರತಿಭೆಯನ್ನು ಬೆಳಕಿಗೆ ತರುವಂಥ ವ್ಯವಸ್ಥೆಗಳು ನಮ್ಮಲ್ಲಿ ಇಲ್ಲ ಅನ್ನುವಂಥದ್ದು ಹೆಚ್ಚು.
ವೇದಿಕೆಗಳು ವೇದಿಕೆಗಳು ಬೇಕಲ್ಲ,
ಹೌದು ಹೌದು, ನಾವು ಮಾಡ್ತೇವೆ ಬನ್ನಿ, ಅವರನ್ನು ಒಟ್ಟು ಸೇರಿಸುವಂಥ ಒಂದು ಅದರ ಮುಖಂಡತ್ವ ವಹಿಸುವಂಥದ್ದು ಸ್ವಲ್ಪ ಹಿಂದೆ ಆಗಿದ್ದಾರೆ ಈಗ ಅಂತ ಅಷ್ಟೇ.
ಮುಖಂಡರು ಬೇಕಲ್ಲ. ಅಲ್ಲ,
ಇಲ್ಲಂತಿದ್ದರೆ ನಾಟಕಗಳಿಗೆ ಇಂಥದಕ್ಕೆಲ್ಲ ಒಳ್ಳೆಯ ಪ್ರೋತ್ಸಾಹ ಉಂಟು.
ಒಳ್ಳೆಯ ಉಂಟಲ್ಲ.
ಈಗ ನಾವು ಇನ್ನೊಂದು ಇನ್ನೊಬ್ಬರು ಆಡುವುದನ್ನು ನೋಡುವುದಕ್ಕಿಂತ ನಾವು ನಾವು ಆಡಿದರೆ ಒಳ್ಳೆಯದು ಅಂತ.
ಹೌದೌದು. ನಾವೇ ಜೀವನದಲ್ಲಿ ನಮಗೆ ಅದರಲ್ಲಿ ಸುಮಾರು ಬದಲಾವಣೆ ಸಿಗ್ತದೆ, ಅಂದರೆ ನಮಗೆ ಅನುಭವ ಸಿಗ್ತದೆ.
ಬದಲಾವಣೆ ಬಂದ, ಹೌದು, ಖಂಡಿತವಾಗಿಯೂ ಹೌದು
ಒಂದು ಕಾರ್ಯಕ್ರಮ ಮಾಡಲಿಕ್ಕಾಗುವ ಆಗ ಹೇಗೆ ಆಗ್ತಿತ್ತು ನಿಮಗೊಂದು ಕಾರ್ಯಕ್ರಮ ಮಾಡಲಿಕ್ಕಾಗುವಾಗ? ಅಂದರೆ ನೀವು ಕೂಡ ಅದರಲ್ಲಿ ಪ್ರಮುಖರೇ, ಹೇಗೆ ಆಗ್ತಿತ್ತು ಒಂದು ಕಾರ್ಯಕ್ರಮ ಮಾಡಿ ಮುಗಿಸುವಾಗ?
ಹೌದು. ಅಯ್ಯೋ, ಬಹಳ ಖುಷಿ ಆಗ್ತಿತ್ತು.
ಖುಷಿ ಆಗ್ತಿತ್ತು.
ಹೌದು, ಒಳ್ಳೆ ಖುಷಿ ಆಗ್ತಿತ್ತು.
ಈಗ ವರ ಮುಗಿಡ ಮುಗಿದ ಸಾಕು ಅಂತೀರ?
ಅಂಥ ಪ್ರಶ್ನೆ ಇಲ್ಲ. ಯಾವಾಗ ನಮಗೆ ಆ ದಿವಸ ಯಾವಾಗ ಬರ್ತದೆ ಅಂತ ಹೇಳುವಂಥ ಇಂಟ್ರೆಸ್ಟ್ ನಮ್ಮಲ್ಲಿ ಇರ್ತಿತ್ತಾಗ.
ಹೌದಲ್ಲ.
ಆ ನಾಟಕ ದಿನ ಯಾವಾಗ ಬರ್ತದೆ. ಕೇವಲ ಒಂದು ವಾರದಲ್ಲಿ ನಾವು ಮೂರು ಗಂಟೆ ಒಂದು ನಾಟಕದ ಪ್ಲಾಟನ್ನು ತಗೊಂಡು ನಾವು ಕಲಿತು ಮಾಡಿದಂಥ ದಿವಸ ಉಂಟು.
ಹಾಂ, ಹೌದು,
ಖಾಲಿ ಒಂದು ವಾರದಲ್ಲಿ, ಒಂದೇ ವಾರದಲ್ಲಿ ಬೈ ಹಾರ್ಟ್ ಮಾಡಿಕೊಂಡು ನಾವು ನಾಟಕವನ್ನು ಮಾಡುವುದು.
ಒಂದು ವಾರದಲ್ಲ. ಹಾಂ, ಆಗಿನ ಕಲಾವಿದರ ಹೆಸರು ನೆನಪುಂಟಾ ನಿಮಗೆ?
ಕಲಾವಿದರುಗಳು ಇದ್ದಾರೆ, ಮೋಹನ್ ಬಾಕಿಲ ಅಂತಿದ್ದಾರೆ, ಪರಮೇಶ್ವರ ಬಾಕಿಲ, ಆಮೇಲೆ ಇವರು ಗಂಗಾಧರ ಕೇಪುಳಕಜೆ, ಆಮೇಲೆ ಪದ್ಮನಾಭ ದಂಬೆಕೋಡಿ, ಹೌದು, ಆಮೇಲೆ
ಹಾಂ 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 ಪದ್ಮಣ್ಣ. ಹಾಂ, ಪರಮೇಶ್ವರಣ್ಣ ನಮ್ಮ ಅವರಿಗೆ B B P B P ಹಾಂ ಹಾಂ ಮೋಹನಣ್ಣ ದಿವಂಗತರಾಗಿದ್ದಾರೆ.
B P B ಹಾಂ ಬಿ ಪಿ ಅಂತ ಹೇಳ್ತಾರೆ ಅವರನ್ನು, ಅವರ ತಮ್ಮ, ಹೌದು, ಬಿ ಪಿ.
ಹಾಂ ಹಾಂ ಹಾಂ
ಆಮೇಲೆ ಇವರಿದ್ದರು ನಮ್ಮ ಇಲ್ಲಿ ಗೋಆಸ್ಪತ್ರೆ ವೆಟರ್ನರಿ ಆನಂದಣ್ಣ ಅಂತ ಹೇಳಿದರು, ಅವರು ನಮಗೆ ಪ್ರಾಂಪ್ಟರಾಗಿ ಬರ್ತಿದ್ದರು.
ಹಾಂ ಆನಂದಣ್ಣ ಅವರು ಕೂಡ ಹೌದಲ್ಲ, ಅವರು ಕೂಡ ಇಹಲೋಕ ತ್ಯಜಿಸಿದರು.
ಹೌದು ಹೌದು, ಅವರು ಕೂಡ ದಿವಂಗತ, ಹೌದು ಈಗ ಹಾಗೆ.
ಹೌದು.
ಆಮೇಲೆ ಇನ್ನೂ ಪೂಜಾರಿ ಕೋಡಿ, ಗೋಪಾಲ್ ಪೂಜಾರಿ ಕೋಡಿ, ನಾವು ಅವರು ಕೂಡ ಹಾಗೆ, ಅವರು ಹೌದು ಕಥಾನಾಯಕ, ಹೌದೌದು, ಅವರು ಖಳನಾಯಕನ ಪಾತ್ರವನ್ನು ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದರು.
ಗೋಪಾಲಣ್ಣ ಗೋಪಾಲಣ್ಣ ಜ್ಯೋತಿಷ್ಯ ಎಲ್ಲ ಹೇಳ್ತಾರೆ ಗೋಪಾಲಣ್ಣ. ಹೌದಾ?
ಹೌದು,
ಸುಮಾರು ಕಲಾವಿದರಿದ್ದಾರೆ ಹಾಗಿದ್ರೆ.
ಇದ್ದಾರೆ ಇದ್ದಾರೆ ನಮ್ಮ ಹಿಂದೆ ಆಗಿದ್ದರು. ನಮ್ಮದು ಅದೊಂದು ಟೀಮಿನಾಗಿತ್ತು ಅಂತ.
ಹಾಂ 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 ಬೇರೆ ಈ ಈ ಬೇರೆ ಕಲಾವಿದರು, ಆಗಿನ ಕಲಾವಿದರು,
ಇದೇ ಯಾವುದು
ಆಗಿನ ಕಲಾವಿದರ ಹೆಸರು ಬೇರೆ
ಹಾಂ ಬೇರೆ ಇನ್ನೂ ಇನ್ನಷ್ಟು ಜನ ಇದ್ದಾರೆ, ಅದು ಕೆಲವು ನೆನಪಿಗೆ ಬರುವುದಿಲ್ಲ.
ಇದ್ದಾರೆ, ನೆನಪಿಗೆ ಅಲ್ಲ.
ಹೌದು, ಕಲಾವಿದರಿದ್ದರು, ತುಂಬ ಜನ ಇದ್ದರು ನಮ್ಮ ಜೊತೆ.
ಹಾಂ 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 ಒಳ್ಳೆಯ ಒಂದು ತಂಡ ಆಗ ಗುತ್ತಿಗಾರಲ್ಲಿ ಇತ್ತು.
ಹೌದು, ಇತ್ತು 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 ಹೌದು.
ಸರಿ.
ನಾವು ಇದೇ ಇಲ್ಲಿ ಗುತ್ತಿಗಾರಿನ ಮುತ್ತಪ್ಪೇಶ್ವರ ಜಾತ್ರೋತ್ಸವ ಸಂದರ್ಭದಲ್ಲಿ ಕೂಡ ನಾವು ಇಲ್ಲಿ ಒಂದು ಮುಗಲ್ ಕಬ್ಬಿನಗ ಅಂತ ಹೇಳುವ ನಾಟಕವನ್ನು ಕೂಡ ನಾವು ಇಲ್ಲಿ ಆಡಿದ್ದೆವು.
ಮುಗಲು ಕಬಿನಗ.
ಕಬ್ಬಿನಗ ದೇವಸ್ಥಾನದ ಎದುರುಗಡೆ ನಾವು ಇಲ್ಲಿ ಕೂಡ ಆಡಿದ್ದೆವು.
ಹಾಂ ಹಾಂ ಹಾಂ. ಸಣ್ಣ ದೇವಸ್ಥಾನ ಇತ್ತು, ಹಂಚಿಯ ದೇವಸ್ಥಾನ ಅಲ್ಲ?
ಹೌದೌದೌದು. ಆಗ ಬಹಳ ಅಚ್ಚುಕಟ್ಟಾಗಿ ಆಗಿತ್ತು ನಾಟಕ ಕೂಡ.
ಅದೇ.
ಹಾಗೆ ಹೊರಗಡೆ ಕೂಡ ನಾವು ಹೋಗಿ ನಾಟಕವನ್ನು ಅಭಿನಯಿಸಿದ್ದೇವೆ.
ಹೌದಲ್ಲ.
ಯಾಕೆಂದರೆ ನಾವು ಹೊರಗಡೆ ನಮ್ಮ ಫ್ರೆಂಡ್ಸ್ಗಳಿರ್ತಾರೆ, ನಮ್ಮ ನಾಟಕವನ್ನು ನೋಡಲಿಕ್ಕೆ ಬೇಕಾಗಿ ಇಲ್ಲಿ ಬಂದವರು ಇರ್ತಿದ್ರು.
ಅದೇ ಅದೇ.
ಆಗ ಅಂಥವರು ಇಲ್ಲ, ನೀವು ಇನ್ನೊಂದು ಸಾರಿ ಬಂದು ನಮ್ಮಲ್ಲಿ ಒಂದು ಕಾರ್ಯಕ್ರಮಕ್ಕೆ ನೀವು ನಾಟಕವನ್ನು ಆಡಬೇಕು ಅಂತ ಹೇಳಿದರು.
ಹಾಂ ಹಾಂ. ಕಾರ್ಯಕ್ರಮ ಹಾಂ ಹಾಂ.
ಹಾಗೆ ನಾವು ಬೆಳ್ಳಾರಿಯಲ್ಲಿ ಕೂಡ ಹೋಗಿ ನಾವು ಒಂದು ನಾಟಕವನ್ನು ಆಡಿದ್ದು ಬಹಳ ಚೆನ್ನಾಗಿ ಆಗಿತ್ತು.
ಚೆನ್ನಾಗಿ.
ಆವಾಗ ಅಲ್ಲಿನ ಜನರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ನಮಗೆಲ್ಲ ಆ ನಾಟಕದ ಬಗ್ಗೆ, ಬಹಳ ಚೆನ್ನಾಗಿತ್ತು.
ಹೌದಲ್ಲ.
ಹೌದು ಹೌದು.
ಆಗಿನ ಒಂದು ವ್ಯವಸ್ಥೆಗಳು. ಆಗ ನಿಮಗೆ ಈ ಅನೌನ್ಸ್ಮೆಂಟಿಗೆಲ್ಲ ಹೋಗಲಿಕ್ಕೆ ಹೇಗಿತ್ತು ವ್ಯವಸ್ಥೆ? ಎಂತ ಹೋಗಿ ಎಂಥದ್ರಲ್ಲಿ ಹೋಗ್ತಿದ್ರಿ?
ಇಲ್ಲ, ಆಗ ಪ್ರಥಮವಾಗಿ ಆಗ ಈಗಿನ ಹಾಗೆ ಜೀಪು ವಗೇರೆ ಇಂಥದ್ದೆಲ್ಲ ಬಹಳ ಕಡಿಮೆ.
ಹಾಂ.
ಆ ಸಂದರ್ಭದಲ್ಲಿ ರಿಕ್ಷಾ ರಿಕ್ಷಾ ಹೌದೌದು, ರಿಕ್ಷಾಕ್ಕೆ ಮೈಕ್ ಕಟ್ಟೋದು, ಅದರಲ್ಲೇ ಹೋಗೋದು.
ರಿಕ್ಷಾದಲ್ಲಿ ರಿಕ್ಷಾದಲ್ಲಿ ಅನೌನ್ಸ್ಗೆ ಹೋಗುದು. ಹಾಂ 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 ಹಾಂ.
ಹೌದೌದು ಹೌದು ಹೌದೌದೌದು.
ರಿಕ್ಷಾಕ್ಕೆ ಮೈಕ್ ಕಟ್ಟಿಕೊಂಡು ಹೋಗುದು. ಹ್ಞೂ.
ಜೀಪೆಲ್ಲ ಭಾರಿ ಕಡಿಮೆ.
ಹೌದಲ್ಲ.
ಸಾಮಾನ್ಯ ಒಂದು ಎಂಬತ್ತ ಎರಡು ಎಂಬತ್ತ್ಮೂರರಲ್ಲೆಲ್ಲ ರಿಕ್ಷಾ ಇಲ್ಲ, ಇದು ಜೀಪ್ ಇಲ್ಲ, ರಿಕ್ಷಾಗಳೇ.
ಇಲ್ಲಲ್ಲ, ಜೀಪ್ ಇಲ್ಲ. ಹಾಂ.
ಆ ನಂತರ ಮತ್ತೆ ರಿಕ್ಷಾಗಳು ಬರ್ತಿತ್ತು, ಇದು ಜೀಪುಗಳೆಲ್ಲ ಸ್ಟಾರ್ಟ್ ಆಯಿತು ಮತ್ತೆ.
ಆಗ ಜೀಪ್ ಬಂತು, ಜೀಪ್ ಬಂತು. ರಿಕ್ಷಾ ಆಗ ಯಾರ್ದು ರಿಕ್ಷಾ ಇತ್ತು?
ಆವಾಗ ಇಲ್ಲಿ ನಮ್ಮ ಬಲ್ಲಡ್ಕ ಸುಂದರಣ್ಣ ಅಂತ ಇದ್ದರು.
ಸುಂದರಣ್ಣ
ಹೌದು, ಜವಳಿ ವೀರಪ್ಪಗೌಡರು ಅಂತ ಅವರ ತಮ್ಮ ಅವರ ತಮ್ಮ ಅವ್ರದ್ದು ರಿಕ್ಷಾ ಪ್ರಥಮವಾಗಿ ಗುತ್ತಿಗೆರಿಗೆ ಬಂದಿತ್ತು.
ಅವರ ತಮ್ಮ. ಹಾಂ ಹಾಂ. ಗುತ್ತಿಗಾರಿಗೆ ಬಂದದ್ದು.
ಹೌದೌದು, ಹೌದು ಹೌದು ಹೋ ತುಂಬ ವರ್ಷ ಇದ್ದಾರೆ.
ರಿಕ್ಷಾದಲ್ಲಿ ಒಳ್ಳೆಯ ಒಂದು ಸೇವೆಯನ್ನು ಮಾಡಿರುವಂಥವರು ಬಳ್ಳಡ್ಕ ಸುಂದರಣ್ಣ.
ಹೌದು. ಆಗ ನಾವು ಅವರ ರಿಕ್ಷಾದಲ್ಲಿ ಹೆಚ್ಚಿಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅನೌನ್ಸ್ಮೆಂಟಲ್ಲಿ ಹೋಗಿ ಉಂಟು ಅಂತಿದ್ದರೆ ಅದೇ ರಿಕ್ಷಾವನ್ನು ನಾವು ಮಾಡ್ಕೊಂಡು ಹೋಗ್ತಿದ್ವಿ.
ಹೌದಲ್ಲ, ಭಾರಿ ಚಂದ.
ಹೌದು.
ಆಗ ನಾವೆಲ್ಲ ಸಣ್ಣವರು, ನಾವು ಅದರ ಪ್ಯಾಂಪ್ಲೆಟ್ ಸಿಗ್ತದೆ, ಅದನ್ನು ಓದುವ ಅಂತೇಳಿ ನಾವು ಬರ್ತಿದ್ದೆವು.
ಹಾಂ ಸರಿ. ಹಾಂ ಹೌದು ಹೌದು.
ಆ ಒಂದು ವಾಯ್ಸ್ ತುಂಬ ಚಂದ ನಮಗೆ.
ಆವಾಗ yakshagana ಅದೇ ನೀವು ಹೇಳಿದಾಗೇನೆ ಯಕ್ಷ ಮೈಕು ಕೇಳಿತು ಅಂತಿದ್ದರೆ ಅದರ ಹಿಂದೆಯಿಂದ ಓಡ್ಕೊಂಡು ಬರುವಂಥ ಮಕ್ಕಳು ಏನೋ ನೂರಾರು ಅಂಥವರು ಓಡ್ಕೊಂಡು ಬರೋದು.
ಅಲ್ಲ,
ಯಾಕಂದರೆ ಅವರಿಗೆ ಆ ಯಕ್ಷಗಾನದ ಕಾಗದ ಬೇಕು, ಆ ಕಾಗದಕ್ಕಾಗಿ ಹಿಂದೆಯಿಂದ ಓಡಿ ಬರೋದು.
ಕಾಗದ ಸಿಗಬೇಕು, ಎಲ್ಲಿ ಆಗ್ತದೆ, ಎಷ್ಟು ಗಂಟೆಗೆ ಆಗ್ತದೆ ಅಂತೇಳಿ ಎಲ್ಲ ನಾವು ಅದನ್ನು ಓದಿದವರು.
ಹೌದೌದು ಹೌದೌದೌದು
ಯಾಕಂತ ಹೇಳಿದರೆ ನನಗೆ ಕೂಡ ತುಂಬ ಸಂತೋಷ ಆಗ್ತದೆ.
ಹೌದೌದು.
ಯಾವತ್ತು ಒಂದು ದಿವಸ ಮೋಹನಣ್ಣನನ್ನು ಮಾತಾಡಿಸಬೇಕು ಮಾತಾಡಿಸಬೇಕು ಅಂತಿತ್ತು.
ಸರಿ ಸರಿ.
ಇವತ್ತು ಆ ಅವಕಾಶ ಸಿಕ್ಕಿದೆ.
ಹೌದು
ಯಾಕೆಂದರೆ ನಾವೆಲ್ಲ ಇವತ್ತು ನಾಳೆ ಈ ಭೂಮಿಯನ್ನು ಬಿಟ್ಟು ತೆರಳುವವರು.
ಹೌದೌದೌದು.
ಏನೋ ಒಂದು ಇಲ್ಲಿ ಒಬ್ಬ ವೇದಿಕೆಯಲ್ಲಿ ಅಂದರೆ ಈಗ ನಿಮಗೂ ಕೂಡ ಹೇಗೆ ಅನಿಸ್ತು ಈಗ ನಿಮಗೆ?
ಅಲ್ಲ, ಇದರಲ್ಲಿ ಏನಕ್ಕಂದರೆ ಈಗ ನೀವು ಹೇಳಿದಾಗೇನೆ ನನಗೆ ಯಾವುದೇ ಒಂದು ಇದರಲ್ಲಿ ಯಾವುದಲ್ಲಾರು ಒಂದು ಇದರಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳುವಂಥದ್ದೇ ನನಗೆ ಇಚ್ಛೆ ಇರುವಂಥದ್ದು.
ಇಚ್ಛೆ ಇರುವುದು.
ಆದರೆ ಅದು ಬೇಡ, ಅದನ್ನು ಬಿಟ್ಟು ಹೋಗು ಅಂತ ಹೇಳುವಂತಿಲ್ಲ. ನಾನು ಬೇಡ ಅಂತ ಹೇಳಿದರೆ ನನ್ನನ್ನು ಅದು ಬಿಡುವುದಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿದ್ದೇನೆ.
ಖಂಡಿತ ಖಂಡಿತ. ಹೌದು, ನಾಟಕ ಆಡುವಂಥದ್ದು.
ಈಗ ಯಾರೋ ಹೊರಗಡೆಯಿಂದ ಬಂದು ಆಡಿತ್ತು ಅಂತಿದ್ರೆ ಅವರನ್ನು ನೋಡುವವರು ಮಾತ್ರ ಅಲ್ಲದೆ ನಾವು ನಾವು ಕೂಡ ಮಾಡುವ ಅಂತ ಹೇಳುವಂಥ ರೀತಿಯಲ್ಲಿ ಇಲ್ಲ.
ಅದೇ.
ಹಾಗೆ ಅಂತ ನನಗೆ ನಿಜವಾಗಿ ಅದರ ನಾಟಕದ ಬಗ್ಗೆ ಇವತ್ತಿಗೂ ಕೂಡ ತುಂಬ ಅಭಿಮಾನ.
ಅಭಿಮಾನ
ನಾನು ಒಳ್ಳೆಯ ಒಂದು ನಾಟಕ ಇದೆ ಅಂತಿದ್ದರೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೇನೆ ಇವತ್ತಿಗೂ ಕೂಡ.
ಹೋಗಿ ನೋಡ್ತೀರಲ್ಲ, ಒಳ್ಳೆಯದು.
ನನಗೆ ಅದೊಂದು ಬಹಳ ಇಂಟ್ರೆಸ್ಟ್ ನನಗೆ ನಾಟಕ ನೋಡಲಿಕ್ಕೆ.
ಈಗ
ಇನ್ನು ಏನಂದರೆ ಮತ್ತು ಈ ನಮ್ಮ ಈಗ ನಾವೇ ಇಲ್ಲಿ ಆಡ್ತಾ ಇರುವಾಗ ನಾಟಕದ ದೃಶ್ಯಗಳಿಗೆ ಬರ್ತಕ್ಕಂಥ ಕೆಲವು ಹಾಡುಗಳು ಇರ್ತಿತ್ತು.
ಹೌದಲ್ಲ.
ಅದಕ್ಕೆ ಬೇಕಾದಂಥ ಹಾಡುಗಳನ್ನು ನಾನು ನಾನು ತಯಾರು ಮಾಡಿ ಕೊಡ್ತಿದ್ದೆ.
ಹಾಂ ಹಾಂ, ನೀವೇ ರಚನೆ ಮಾಡಿದ ನಾಟಕಕ್ಕೆ ನೀವೇ ಹಾಡುಗಳನ್ನು ತಯಾರು ಮಾಡ್ತಾ ಇದ್ದೀರಿ.
ಹೌದು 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 ಹೌದೌದು, ನಾವೇ ಅದನ್ನು ತಯಾರು ಮಾಡಿ ನಾನು ಹಾಡ್ತಿದ್ದೆ ನಾಟಕ ದೃಶ್ಯಗಳಿಗೆ. ಇಲ್ಲಂತಿದ್ದರೆ ನನಗೆ ನಾಟಕದ ಪಾರ್ಟ್ ಇರುವಾಗ ಬೇರೆಯವರನ್ನು ನಾವು ಕರೆಸ್ತಿದ್ವಿ ಇಲ್ಲಿ ಗಾಯಕರಾಗಿ, ಆಯಿತಾ.
ಹಾಂ ಹಾಂ, ಹೌದು.
ನಾನು ಆ ನಾಟಕದ ಎಲ್ಲ ದೃಶ್ಯಗಳ ಹಾಡುಗಳನ್ನು ನಾನೇ ತಯಾರು ಮಾಡಿ ಕೊಡ್ತಿದ್ದೆ.
ಹಾಂ,
ಕನ್ನಡದಿಂದ ಅದನ್ನು ತುಳುವಿಗೆ, ಹಿಂದಿಯಿಂದಲೂ ಕೂಡ ಅದನ್ನು ತುಳುವಿಗೆ ಡಬ್ಬಿಂಗ್ ಮಾಡುವಂಥದ್ದು.
ಹಿಂದಿಯಿಂದ ತುಳುವಿಗೆ.
ಹೌದು, ಈ ಥರ ಮಾಡಿ ನಾವು ಇದು ಮಾಡಿದ್ದೇವೆ. ಹಾಗೆ ಹೊರಗಡೆ ಕೂಡ ನಾನು ಹಾಡಲಿಕ್ಕಾಗಿ ಹೋಗಿದ್ದೇನೆ.
ಹೌದಲ್ಲ.
ಬೆಳ್ಳಾರೆ, ಈ ಪಾಜಪಳ್ಳ, ಮಂಡೆಕೋಲು, ಸುಳ್ಯ, ಇಂಥ ಬೇರೆ ಬೇರೆ ಕಡೆಗಳಿಗೆ ಹೋಗಿದ್ದೇವೆ ನಾವು.
ಹಾಂ, ಹೌದೌದು.
ಹೌದು
ಆಗಿನ ಒಂದು ವಿದ್ಯಾಭ್ಯಾಸವೇ ಬೇರೆ, ಆಗಿನ ಒಂದು ಕಲೆಯೇ ಬೇರೆ.
ಹೌದು, ಅದು ಇಂಟ್ರೆಸ್ಟು.
ಹಿಂದಿಯಿಂದ ಕನ್ನಡ ಮತ್ತು ತುಳುವಿಗೆ ನೀವು ಅದನ್ನು ಭಾಷಾಂತರ ಮಾಡಿ ಪದ್ಯ ರಚನೆ ಮಾಡ್ತಾ ಇದ್ರಿ.
ಹೌದು ಹೌದು, ಮಾಡ್ತಿದ್ವು. ಹೌದು, ಆ ದೃಶ್ಯಗಳಿಗೆ ಹೊಂದುವಂಥ ರೀತಿಯಲ್ಲಿ.
ಹಾಂ ಹಾಂ
ಹೌದು. ಇನ್ನು ಹೊರಗಡೆಗೆ ಹೊರಗಡೆಯಿಂದ ಕೂಡ ಕೆಲವರು ಇಂಥ ನಾಟಕ ಇಂಥ ನಾಟಕಕ್ಕೆ ಇಂಥ ಒಂದು ಪದ್ಯವನ್ನು ಮಾಡಿ ಕೊಡಬೇಕು ಅಂತ ಹೇಳುವಂಥದ್ದು ಕೂಡ ನಾನು ಬರೆದಿದ್ದರು.
ಹಾಂ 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 ಆಗ ಸಹ ಮಾಡಿ ಕೊಡ್ತಾ ಇದ್ರಿ.
ಆ ಥರದ್ದನ್ನು ಕೂಡ ನಾವು ಮಾಡಿ ಕೊಡ್ತಿದ್ದೆ ನಾನು. ಹೌದು, ರಚನೆ ಮಾಡಿ ಕೊಡ್ತಿದ್ದೆ ನಾನು ಇಂಥದ್ದೊಂದು.
ಹಾಂ ಹಾಂ.
ಆನಂತರ ಮತ್ತೆ ಅದು ಇದೆಲ್ಲ ಕಡಿಮೆ ಆಯಿತು, ಇಂಟ್ರೆಸ್ಟು ಅದರ ಬಗ್ಗೆ ಜನಗಳಲ್ಲಿ ಕಡಿಮೆ ಆಯಿತು, ಆಡುವವರಿಲ್ಲ.
ಕ್ರಮೇಣ. ಹೌದು.
ಆನಂತರ ನನಗೆ ಭಜನೆ ಅಂತ ಹೇಳಿದರೆ ಬಹಳ ತುಂಬ ಇಷ್ಟ.
ಭಜನೆ, ಭಜನೆಯ ಬಗ್ಗೆ.
ಹೌದು, ನಾನು ಗುತ್ತಿಗಾರು ಭಜನಾ ಮಂಡಳ ಇತ್ತಿತ್ತು ಇತ್ತು ಶ್ರೀಕೃಷ್ಣ ಭಜನಾ ಮಂಡಳಿ ಮೊದಲಿಂದಲೂ ಇತ್ತು.
ಆಗ ಗುತ್ತಿಗಾರಿನಲ್ಲಿ ಭಜನಾ ಮಂಡಳಿ ಇತ್ತಲ್ಲ, ಶ್ರೀಕೃಷ್ಣ. ಹಾಂ ಹಾಂ, ಸುಮಾರು ವರ್ಷದಿಂದಲೇ ಶ್ರೀಕೃಷ್ಣ ಭಜನಾ ಮಂದಿರ ಇತ್ತು.
ಅದೇ ಅದೇ ಸಾಮಾನ್ಯ ಸದಸ್ಯನಾಗಿದ್ದೆ ನಾನು.
ನೀವು ಕೂಡ ಅದರ ಸದಸ್ಯರು. ಹಾಂ ಹಾಂ
ಆವಾಗ ನಾವು ಇಲ್ಲಿಂದ ಹೊರಗಡೆ ಕೂಡ ಭಜನೆಗೆ ಹೋಗ್ತಿದ್ವು.
ಹಾಂ
ಯಾಕೆ ಬೀಡಿನೆಲೆ, ಇಲ್ಲಿ ಬಳಪ ಸಮೀಪ ಇತ್ತಾಗಿ, ಆಮೇಲೆ ಅರಂತೋಡು ಸಮೀಪ, ಬೆಳ್ಳಿಪ್ಪಾಡಿ, ಮಂಡೆಕೋಲು, ಮತ್ತು ಮರ್ಕಂಜ, ಎಲ್ಲ ಕಡೆಗಳಿಗೆ ನಾವು ಇಲ್ಲಿಂದ ನಾಟಕದ ಇದು ಭಜನಾ ತಂಡಗಳನ್ನು ಹೋಗಿ ತಂಡಗಳು ಹೋಗ್ತಿದ್ವು.
ಹಾಂ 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 ಹಾಂ. ಭಜನಾ ತಂಡಗಳು. ಓ, ನಿಮಗೂ ಭಜನೆ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ ಹೇಳುವಂತಹ ಮಾತು.
ಹೌದು. <laughs> ಅಲ್ಲ, ಈಗಲೂ ಹಾಗೇನೆ.
ಹಾಂ
ನಾನು ಈಗ ನಮ್ಮದೇ ಹತ್ತಿರದ ಭಜನಾ ಮಂದಿರದಿಂದ ಈಗಲೂ ನನಗೆ ಟೈಮ್ ಇದ್ದಾಗ ನಾನು ಖಂಡಿತ ಹೋಗ್ತೇನೆ, ಭಾಗವಹಿಸ್ತೇನೆ ಭಜನೆಯಲ್ಲಿ.
ಹಾಂ, ಅಲ್ಲ.
ಅದೇ ರೀತಿ ಒಳಲಂಬೆ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ ಕೂಡ ಪ್ರತಿ ಆದಿತ್ಯವಾರ ದಿವಸ ಭಜನೆ ನಡೀತಾ ಉಂಟು.
ಹಾಂ,
ಆ ಭಜನೆಯಲ್ಲೂ ಕೂಡ ನನಗೆ ಟೈಮ್ ಇದ್ದಂಥ ದಿವಸ ನಾನು ಖಂಡಿತ ತಪ್ಪಿಸಿಲ್ಲ, ನಾನು ಹೋಗ್ತೇನೆ ಅಲ್ಲಿಗೆ.
ಭಜನೆ ಕಣ್ ಖಂಡಿತ.
ಹೌದು, ಭಜನಾ.
ಆಗಿನ ಒಂದು ಒಂದು ಇಂಟ್ರೆಸ್ಟ್ ಈಗಲೂ ಇದೆ.
ಹೌದು
ಅಂದರೆ ಆ ಭಕ್ತಿ ಭಾವ, ಇಂಟ್ರೆಸ್ಟ್ಗಿಂತಲೂ ಭಕ್ತಿ ಭಾವ ಭಾವ ಭಜನೆಯಲ್ಲಿ.
ಹೌದೌದು, ಭಕ್ತಿ ಭಾವ. ಅದೊಂದು ರೀತಿ ಆ ಒಂದು ಗಂಟೆ ಹೊತ್ತನ್ನು ನಾವು ಯಾವ ರೀತಿಯಲ್ಲಿ ಕಳೀತೇವೆ ಅಂತ ಹೇಳೋದು ನಮಗೆ ಗೊತ್ತಾಗೋಲ್ಲ. ಇನ್ನೂ ಸ್ವಲ್ಪ ಬೇಕಿತ್ತು ಊಟದ ಸಮಯ ಅಂತ ಹೇಳುವಂಥದ್ದು ನಮಗೆ ಕಾಣ್ತದೆ ಆ ಭಜನೆಗೆ ಕೂತಾಗ.
ಹೌದಲ್ಲ, ಭಜನೆ.
ಆ ರೀತಿ ಖುಷಿ ಆಗ್ತದೆ ಅದು. ಹೌದು, ಮನಸ್ಸಿಗೆ ಭಾರಿ ಸಂತೋಷ ಆಗ್ತದೆ ಅದರಿಂದ.
ಅಲ್ಲ, ಭಜನೆ ಅಂತ ಹೇಳಿದರೆ ಮನಸ್ಸನ್ನು ಏಕಾಗ್ರತೆಗೆ ದೇವರನ್ನು ಕಾಣ್ಬೋದು ಭಜನೆಯಲ್ಲಿ.
ಹೌದು ಹೌದು ಹೌದು, ಅಲ್ಲ ಅದೇ ಅದೇ.
ಒಳ್ಳೆಯ
ಈಗ ಹಾಡುವವರು ನಾಲ್ಕು ಜನ ಇದ್ದರೂ ಸಾಕು, ಕೇಳುವವರು ತುಂಬ ಜನ ಬೇಕು. ನಮ್ಮ ಜೊತೆಗೊಂದು ಜನ ಇದ್ದರೆ ನಮಗೆ ಬಹಳ ಖುಷಿ ಆಗ್ತದೆ.
ಖುಷಿಯಾಗುತ್ತೆ.
ಈಗ ಭಜನೆ ಅಂತ ಹೇಳಿದರೆ ಅಯ್ಯೋ ನನಗೆ ಭಜನೆ ಬರುವುದಿಲ್ಲ, ನಾನು ಬಂದೆಂತ ಮಾಡೋದು ಅಂತ ಹೇಳುವಂಥ ರೀತಿ ಆಗಿದೆ ಅಂತ. ಆದರೆ ಭಜನೆಯನ್ನು ಹಾಡಲಿಕ್ಕೆ ಗೊತ್ತಿಲ್ಲದರೂ ತೊಂದರೆ ಇಲ್ಲ, ಕೇಳಲಿಕ್ಕಾದರೂ ಬರಬೇಕು ಜನಗಳು ಅಂತ. <laughs> ಒಂದು ಅರ್ಧ ಗಂಟೆ ಒಂದು ಗಂಟೆ ಹೊತ್ತು ದೇವಸ್ಥಾನದಲ್ಲಿ ಕೂತು ಅಥವಾ ಭಜನಾ ಮಂದಿರದಲ್ಲಿ ಕೂತು ಒಂದು ಸಮಯವನ್ನು ಕಳೆದರೆ ಅದೊಂದು ಬಹಳ ಖುಷಿ ಆಗ್ತದೆ, ಮನಸ್ಸಿಗೆ ಸಂತೋಷ ಇರ್ತದೆ ಅಂತ.
ಹೌದು.
ಹಾಗೆ
ಭಜನೆ ಭಜನೆಯ ನಿಟ್ಟಿನಲ್ಲಿ ಒಳಲಂಬೆಯ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೂಡ ಭಜನೆಯ ತಂಡ ಇದೆ, ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ.
ಭಜನೆ ನಡೀತದೆ.
ಶ್ರೀಕೃಷ್ಣ ಭಜನಾ ಮಂಡಳಿ ಕೂಡ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ, ಭಜನಾ ತಂಡ ಇದೆ.
ಹೌದು, ನಡೀತಾ ಇದೆ.
ಬೇರೆ ಬೇರೆ ನಮ್ಮ ಮರಕದ ದೇವಸ್ಥಾನದ ಕಡೆ ಹೋದರೆ ಅಲ್ಲಿ ಭಜನಾ ತಂಡಗಳಿದೆ.
ಹಾಂ, ಹೌದು ಹೌದು ಹೌದು
ಎಲ್ಲ ಕಡೆ ಒಳ್ಳೆಯ ರೀತಿಯ ಭಜನಾ ತಂಡಗಳಿವೆ.
ಹೌದು
ನೀವು ಕೂಡ ಒಬ್ಬ ಭಜಕರು ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ.
ಹೌದು ಹೌದು
ಈಗ ನೀವೊಂದು ಅನೌನ್ಸನ್ನು ಹೇಳ್ತಾ ಇದ್ರಿ, ಆ ಅನೌನ್ಸನ್ನು ಆ ಅವತ್ತಿನ ವಾಯ್ಸನ್ನು ಮತ್ತೆ ಜನಗಳಿಗೆ ಕೇಳಪಡಿಸಬೇಕು.
ಹೌದು
ಆ ವಾಯ್ಸನ್ನು ಅಷ್ಟು ನೀಟಾಗಿ ನೀವು ಹೇಳ್ತೀರಿ. ಅದನ್ನು ಈಗ ಜನಗಳಿಗೆ ಇನ್ನೊಮ್ಮೆ ನಲವತ್ತು ವರ್ಷಕ್ಕೆ ಹಿಂದೆ ಹಿಂದೆ ಕೇಳದ ತುಂಬ ಸಂತೋಷ ಆಗಿದೆ ನಿಮ್ಮ ಜೊತೆ ನನಗೆ ಈ ಸಮಯವನ್ನು ಹಂಚಿಕೊಂಡು.
ಹೌದು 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 ಹೌದು.
ಇದೊಂದು ಸೋಷಲ್ ಹಾರ್ಟ್ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲ್.
ಸರಿ.
ಇಲ್ಲಿ ಇರುವಂಥದ್ದು ಒಂದು ವೇದಿಕೆ.
ಹೌದು
ಇಲ್ಲಿ ನನ್ನ ಉದ್ದೇಶ ಇರುವಂಥದ್ದು ಎಲ್ಲ ರೀತಿಯಲ್ಲಿ ಕಲಾವಿದರಿದ್ದಾರೆ, ಅಂದರೆ ಕ್ರೀಡಾ ಪ್ರೋತ್ಸಾಹಕರಿದ್ದಾರೆ, ಕ್ರೀಡಾ ಸಾಧಕರಿದ್ದಾರೆ, ಬೇರೆ ಬೇರೆ ಅಂದರೆ ಎಲ್ಲಿ ಸಮಾಜಕ್ಕೆ ಕಾಣದ ತೆರೆಮರೆಯ ಕಾಯಿಗಳಿದ್ದಾರೆ ಅವರನ್ನು ವೇದಿಕೆಗೆ ತರಬೇಕು, ಅವರ ಪರಿಚಯವನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶ.
ಹೌದು ಹೌದು
ಹಾಗೂ ಕೆಲವೊಂದು ಸಮಾಜಮುಖಿ ಕಾರ್ಯಗಳನ್ನು ಯೂಟ್ಯೂಬ್ ಮುಖಾಂತರ ಜನಗಳಿಗೆ ತಲುಪಿಸಬೇಕು.
ಹೌದು ಹೌದು
ಅಥವಾ ಇಂಥ ಹಿರಿಯ ಪ್ರತಿಭೆಗಳನ್ನು, ಈಗ ನೀವೊಬ್ಬ ಪ್ರತಿಭೆ, ನಿಮ್ಮನ್ನು ಇದಕ್ಕೆ ಮುಂದೆ ಇಂಟರ್ವ್ಯೂ ಆಗಿದ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಹೌದು. ಇಲ್ಲ ಇಲ್ಲ ಇಲ್ಲ. ಹೌದು
ಯಾಕೆಂತ ಹೇಳಿದರೆ ನೀವು ಹಿರಿಯರು, ನೀವೊಂದು ನಿಮ್ಮ ಸಮಯವನ್ನು ನನಗೆ ಕೊಟ್ಟಿದ್ದೀರಿ ಮತ್ತು ವೀಕ್ಷಕರಿಗೆ ನಿಮ್ಮ ಒಂದು ಸವಿರುಚಿಯನ್ನು ತಿಳಿಸಪಡಿಸಿದ್ದೀರಿ.
ಹೌದು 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 ಹೌದು
ತುಂಬ ತುಂಬ ನಿಮಗೆ ಧನ್ಯವಾದಗಳು. ದೇವರು ನಿಮಗೆ ಮತ್ತು ನಿಮ್ಮ ಮನೆಯವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಲಿ.
ಹೌದು
ಮುಂದೆಯೂ ಕೂಡ ಇನ್ನಷ್ಟು ವೇದಿಕೆಗಳು ನಿಮಗೆ ಸಿಗಲಿ. ಯಾಕೆಂತ ಹೇಳಿದರೆ ಈ ವಾಯ್ಸನ್ನು ಕೇಳಿದಾಗ ಆ ಕಾರ್ಯಕ್ರಮಕ್ಕೊಂದು ಹೋಗುವ ಅಂತ ಹೇಳುವಂಥ ಒಂದು ಮನಸ್ಸು ಬರ್ತದೆ.
ಹೌದು.
ಅಂಥ ವೇದಿಕೆ ನಿಮಗೆ ಇನ್ನೂ ಸೃಷ್ಟಿಯಾಗಲಿ. ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ತಾ ಈ ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಸರಿ. ಸಂತೋಷ ಸಂತೋಷ.
ವಂದನೆಗಳು.